ಅಲ್ಲ, ನಾವು ಇನ್ನೂ ಸಿ ಏನಾಗಿದೆ ಅಂದರೆ Tumkuru ಬೆಳೀತಾ ಇದೆ, ತಮ್ಗೆ ಗೊತ್ತಿದ್ದಂಗೆ ಭಾಳ ವೇಗವಾಗಿ ಬೆಳೀತಾ ಇದೆ. ಬೆಂಗಳೂರು ಇದೇ ಥರ ಬೆಳೀತಾ ಇತ್ತು, ಇನ್ನೂ ಬೆಳೀತಾ ಇದೆ. ನಾನು ಬೆಂಗಳೂರು ಇನ್ಚಾರ್ಜ್ ಮಂತ್ರಿ ಇದ್ದೆ. ಆ ಸಂದರ್ಭದಲ್ಲಿ ನೂರ ಹತ್ತು ಹಳ್ಳಿಗಳನ್ನು, ಬೆಂಗಳೂರು ಸುತ್ತ ಇರ್ತಕ್ಕಂಥ ನೂರ ಹತ್ತು ಹಳ್ಳಿಗಳನ್ನು Corporation ಲಿಮಿಟಿಗೆ ತಂದರು ಬೆಂಗಳೂರು. ಯಾಕೆಂದ್ರೆ ಅದರ್ವೈಸ್ ಏನಾಗಿದೆ, ರೆವಿನ್ಯೂ ಸೈಟ್ಗಳಲ್ಲೇ ಮನೆ ಕಟ್ಟು ಕಟ್ಟಕ್ಕೆ ಶುರು ಮಾಡಿಬಿಟ್ರು. ಆಮೇಲೆ ಪರ್ಮಿಷನ್ ಪಂಚಾಯಿತಿಯಿಂದ ಪರ್ಮಿಷನ್ ತೊಗೊಂಡ್ರು, ಮೂರು ಅಂತಸ್ತಿ ನಾಲ್ಕು ಅಂತಸ್ತಿ ದೊಡ್ಡ ದೊಡ್ಡ ಮನೆಗಳು ಕಟ್ಟಕ್ಕೆ ಶುರು ಮಾಡಿಬಿಟ್ರು. ಲಿಮಿಟ್ ಲಿಮಿಟ್ಲೆಸ್ ಆಗಿಬಿಡ್ತು. ಪಂಚಾಯತಿನವ್ರು ಪರ್ಮಿಷನ್ ಕೊಡ್ತಾರೆ, ಮನೆ ಕಟ್ತಾರೆ. ನಮಗೆ Corporation ಗೆ ಇದು ಬರೋದಿಲ್ಲ, ಇನ್ನು ಟ್ಯಾಕ್ಸ್ ಬರೋದಿಲ್ಲ, ಪಂಚಾಯತಿಗೂ ಟ್ಯಾಕ್ಸ್ ಬರೋಲ್ಲ, ಏನೋ ಒಂದು ಮೂರು ಕಾಸು ಆರು ಕಾಸು ಕಟ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡೋದು, ಆ ಹಂಡ್ರೆಡ್ ಆ್ಯಂಡ್ ಟೆನ್ ವಿಲೇಜಸನ್ನು ಡಿಕ್ಲೇರ್ ಮಾಡಿ ಮಹಾನಗರ ಪಾಲಿಕೆ ಅಡಿಯಲ್ಲಿ ತೊಗೊಂಬಂದು ಈಗ ನಮಗೆ ಅವರಿಗೆಲ್ಲ ನೀರು ಕೊಡಬೇಕು, ರಸ್ತೆ ಕೊಡಬೇಕು, ಡ್ರೈನೇಜ್ ಕೊಡಬೇಕು, ಎಲ್ಲ ಮಾಡಬೇಕಲ್ಲ. It took some time, ಒಂದೇ ಸಾರಿ ಆಗಲಿಲ್ಲ. ಅವಾಗಲೂ ಒಂದು ವರ್ಷ ವರ್ಷ ಇಷ್ಟಿಷ್ಟು ಅಲೊಕೇಶನ್ ಕೊಡ್ತಾಯಿದ್ದು. ಈಗ ಅದು ಒಂದು ಶೇಪಿಗೆ ಬಂದಿದೆ. ಅಂದರೆ ಕನೆಕ್ಟಿವಿಟಿ ರಸ್ತೆಗಳು ಮಾಡ್ತಾಯಿದ್ದೀವಿ, ಇನ್ನೂ ಇನ್ನೂ ನಡೀತಾ ಇದೆ ಕೆಲಸ. ಅದೇ ಪ್ರಕಾರ Tumkur ನಲ್ಲಿ ಈಗ Tumkuru ಭಾಳ ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಹೆಂಗೆ ಬೇಕು ಹಂಗೆ ಬೆಳ್ಕೊಂಡು ಹೋಗ್ಬಿಟ್ರೆ ಬೇ ಒಳ್ಳೇದಾ? ಅದಕ್ಕೆ ನಾವೇನೇನೆ ಸ್ವಲ್ಪ ಅದನ್ನು ಎಕ್ಸ್ಪ್ಯಾನ್ಷನ್ ಮಾಡಿಕೊಂಡು ಅದು ಪ್ಲ್ಯಾಂಡ್ ವೇನಲ್ಲಿ ರಸ್ತೆಗಳು, ಚರಂಡಿಗಳು, ಈಗ ಡ್ರೈನೇಜ್ ಸಿಸ್ಟಮ್ ಮಾಡಲೇಬೇಕಾಗತ್ತೆ, ಆಯಿತಾ, ರಸ್ತೆಗಳು ಮಾಡಲೇಬೇಕಾಗುತ್ತೆ, ಕನೆಕ್ಟಿವಿಟಿ ಕೊಡಲೇಬೇಕು. ಆ ಕಾರಣಕ್ಕೆ ನಾವು ಯಾವ ರೀತಿ ಎಕ್ಸ್ಪ್ಯಾಂಡ್ ಮಾಡುವಾಗ ಯಾವ ರೀತಿ ಮಾಡಬೇಕು, ಯಾವ ಎಲ್ಲಿವರೆಗೆ ಹೋಗ್ಬೋದು ಅನ್ನೋದನ್ನು ನಾವಿನ್ನೂ ಕೂಡ ಚರ್ಚೆ ಮಾಡಿ ಮಾಡಬೇಕಾಗತ್ತೆ. ಇನ್ನು ಅದೊಂದು ಒಂದು ಕಾನ್ಸೆಪ್ಟನ್ನು ನಾನು ತಮ್ಮ ಮುಂದೆ ಹಂಚ್ಕೊಂಡೆ ಅವತ್ತು. ಈಗ ನಾವು ಅದಕ್ಕೆ ಎಕ್ಸರ್ಸೈಸ್ ಮಾಡೋಕ್ಕೆ ಶುರು ಮಾಡ್ತೀವಿ.
ಇಲ್ಲ, ಅಲ್ಲಿ ಏನಾಗಿದೆ ಅಂದ್ರೆ ಸರ್, ಸರ್ ನಿಮ್ ನಿಮ್ ಹೇಳಿಕೆ ಇತ್ತಲ್ಲ ಸರ್,
ಟೀಮ್ ಮಾಡ್ತೀರಾ ಅಥವಾ ಎಕ್ಸ್ಪರ್ಟ್ ಟೀಮ್ ಎಕ್ಸ್ಪರ್ಟ್ ಟೀಮು ಆ ಥರದ್ದು ಏನಾದ್ರು ಮಾಡ್ತೀರಾ?
ಯಾವುದು ನೆಕ್ಸ್ಟ್ ಅದು ನೋಡೋಣ. ಈಗ ಪ್ರಾರಂಭ ಮಾಡಿ, we need to take some permission also ಅಲ್ಲಿ ಇದರಿಂದ, ಅರ್ಬನ್ ಡೆವಲಪ್ಮೆಂಟಿಂದ.
ನಿಮ್ ಹೇಳಿಕೆ ಒಂದು ವಿವಾದವನ್ನು ಹುಟ್ಟಾಕಿದೆ ಸರ್.
ಏನು
ಏನು ಮಲ್ಲಸಂದ್ರ ಭಾಗಕ್ಕೆ ಮಾತ್ರ ಏನು ಎಕ್ಸ್ಟೆಂಡ್ ಮಾಡ್ತಾರೆ, ಯಲ್ಲಾಪುರ ಈ ಭಾಗಕ್ಕೆ ಮಾಡಲ್ಲ ಅನ್ನೋ ಒಂದಿದೆ.
ಇಲ್ಲ ಇಲ್ಲ, ನಾನು ಉದಾಹರಣೆ ಕೊಟ್ಟೆ ರೀ, ಉದಾಹರಣೆ ಕೊಟ್ಟೆ. ಯಾವಾಗಲೂ ಕೂಡ ಒಂದು ರೇಡಿಯಸ್ ಅಂತ ಮಾಡ್ತೀವಿ ನಾವು ಸುತ್ತ. ಅದು ನಮ್ಮ ಮನೆ ಕಡೆ ಮಾತ್ರ ಮಾಡಿ ಮಾಡ್ಕೊಂಬಿಡ್ತಾನೆ ಅಂತ. ಅವಿನಿ ಅಲ್ಲಲ್ಲ, ನೀವೆಷ್ಟು ಬುದ್ಧಿವಂತರು ಅಂದರೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಮಾತ್ರ ಆ ಮನೆ ಕಡೆಗೆ ಮಾಡ್ಕೊಂಬಿಡ್ತಾನೆ ಅಂತ ನೀವು ಐಡಿಯಾ ಮಾಡಿದ್ದೀರಿ. ಇಲ್ಲ, ಹಂಗೆ ಮಾಡೋದಿಲ್ಲ.
ವಿವಾದ ಹುಟ್ಟಾಕಿದೆ ಸರ್, ಹಾಗಾಗಿ ಕೇಳಿದೆ.
ಅಲ್ಲಲ್ಲ, ಹಂಗೆ ಮಾಡೋದಿಲ್ಲ, ಈ ಹಂಗೆ ಮಾಡಲ್ಲ. ನಿಮ್ಮ ಮನೆ ಕಡೆಗೂ ಮಾಡ್ತೀವಿ, ಅವ್ರ ಮನೆ ಕಡೆಗೂ ಮಾಡ್ತೀವಿ. ಗೈಡ್ಲೈನ್ಸ್ ಇದೆ ಮರಿಯಪ್ಪನವ್ರಿಗೆ, ಅದಕ್ಕೊಂದಷ್ಟು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಇಟ್ಕೊಂಡು ನಾವು ಅದನ್ನು ಮಾಡಿ ಆನಂತರ ಅರ್ಬನ್ ಡೆವಲಪ್ಮೆಂಟ್ನವರಿಗೆ ಅದನ್ನು ಕಳಿಸಿ ಅಲ್ಲಿಂದ ಅಪ್ರೂವಲ್ ತೊಗೊಂಡು ಅದೆಲ್ಲ ಪ್ರೊಸೀಜರ್ ಇದೆ. ನನಗೆ ಬೇಕಾದಂಗೆ ನಾನು ಎರಡು ಹಳ್ಳಿ ತೋ ಸೇರಿಸೋದು, ಮತ್ತು ಹರೀಶ್ ಬೇಕಾದರೆ ಹರೀಶ್ ಸೇರಿಸೋದು, ಹಂಗೆಲ್ಲ ಆಗೋದಿಲ್ಲ.
ಹೇಳಿಕೆನ ತಿರುಚಿಬಿಟ್ಟು ಆ ರೀತಿ.
ಹಾಕಿದ್ರು ಸರ್, ಹಾಗಾಗಿ.
ತಿರ್ಚಿದ್ರೆ ನೀವೇ ಅಲ್ವೇನ್ರಿ? ಯಾರನ್ನೋ ಯಾಕೆ ಹೇಳ್ತೀರಾ? ನೀವುಗಳೇ ತಿರ್ಚೋದು.